ಇನ್ನೊಂದ್ ಸ್ವಲ್ಪ ಎತ್ತು.
ಜೀವನ ಮಾ ಬೇಡ, ಜೀವನ ಮಾಡೋಣ ಹೈ ಪೈಲೆ ಜೋರ. ಜಾಡ್ಸು. ಕರಿತೀನಿ ಬಾರ ತರತೀನಿ ಕಾರ, ಕರಿತೀನಿ ಬಾರ ತರತೀನಿ ಕಾರ, ಕಿಟ್ಟಿ ಮಾಡೋನು ಅಲ್ಲಿಂದ ದೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ಜೋರ. ರಾತ್ರಿ ಹಾಕೊಂಡ ಕೌಗಿ ಮುಸುಕ, ಪುನಃ ಹಚ್ಚಾಕಿ ನನ್ನ ಕಾಡಾಕ. ಮಾಮ ನಾಕಿನಿ ನಕ್ಕ ನಕ್ಕ, ತೆಪ್ಪಿ ತೆಪ್ಪಿಸಿದಿನಿ ನನ್ನ ದಿಕ್ಕ. ಹಿಡಿದಿಲ್ಲ ಮುಕ್ಕ ದುಡ್ಡದರ ರೊಕ್ಕ, ಹಿಡಿದಿಲ್ಲ ಮುಕ್ಕ ದುಡ್ಡದರ ರೊಕ್ಕ, ನನ್ನ ಬಾಳಿಗೆಯಾಗಿ ಬದಳಕ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ದೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ದೂರ. ಕಳ್ಳ ಕಲ್ಯಾಣ ಹೆಣ್ಣ ನೀನ, ಕಗಿ ಮಾಡಾಕಿ ಎಷ್ಟೋರ ನನ್ನ. ಮನಸೈತಿ ನಿಂದ ಹಸನ, ಅಕ್ಕ ಇಷ್ಟ ನಾನು ಪಟ್ಟೇನ. ನಿಮ್ಮಪ್ಪ ನನ್ನ ಅಳಿಯ ಅನ್ನತನ, ನಿಮ್ಮಪ್ಪ ನನ್ನ ಅಳಿಯ ಅನ್ನತನ, ಉರಿಯ ಹಾಕಾಕ ಬರ್ತೀನಿ ಹನ್ನ. ಗಿಡ್ಡಿ ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ದೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ದೂರ. ಕರಿತೀನಿ ಬಾರ ತರತೀನಿ ಕಾರ, ಕರಿತೀನಿ ಬಾರ ತರತೀನಿ ಕಾರ, ಇಟ್ಟು ಮಾಡೋನು ಅಲ್ಲಿಂದ ದೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ದೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ದೂರ. ಲಾ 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 ಲಾ.
ಏ ಏನ? ಹಾ ನಡಿ.
ಕರಿತೀನಿ ಬಾರ ತರತೀನಿ ಕಾರ, ಕರಿತೀನಿ ಬಾರ ತರತೀನಿ ಕಾರ, ಕಿಟ್ಟಿ ಮಾಡೋನು ಅಲ್ಲಿಂದ ದೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಗುಣ ಮಾಡೋಣ ಹೈ ಪೈಲೆ ದೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಗುಣ ಮಾಡೋಣ ಹೈ ಪೈಲೆ ದೂರ. ರಾತ್ರಿ ಹಾಕೊಂಡ ಕೌತಿ ಮುಸುಕ, ಪುನಃ ಹಚ್ಚಾಕಿ ನನ್ನ ಕಾಡಾಕ. ಮಾವ ನಾಕಿನಿ ನಕ್ಕ ನಕ್ಕ, ತೆಪ್ಪಿ ತೆಪ್ಪಿಸಿದಿನಿ ನನ್ನ ದಿಕ್ಕ. ಹಿಡಿದಿಲ್ಲ ಬುಕ್ಕ ದುಡ್ಡದರ ರೊಕ್ಕ, ಹಿಡಿದಿಲ್ಲ ಬುಕ್ಕ ದುಡ್ಡದರ ರೊಕ್ಕ, ನನ್ನ ಬಾಳಿಗೆಯಾಗಿ ಬದಲಕ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಗುಣ ಮಾಡೋಣ ಹೈ ಪೈಲೆ ದೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಗುಣ ಮಾಡೋಣ ಹೈ ಪೈಲೆ ದೂರ. ಕಳ್ಳ ಕಲ್ಯಾಣ ಹೆಣ್ಣ ನೀನ ಸಜಿ ಮಾಡೋ.
ಯವ್ವ, ಸಕ್ರಿನ ಹಾಕಿಲ್ಲ ಹೆಣ್ಮಗಳು. ಶುಗರ್ ಅಂದ್ರೆ ಹಂಗ ಒಲಿ ಮ್ಯಾಗ ಚಕ್ರಿ ನೀರ್ ಇಟ್ಟಾಳ, ಸಕ್ರಿ ಹಾಕ್ಯಾಳ, ತಂದು ಕೊಟ್ಟಾಳ. ಇರ್ಲಿ ಬಿಡ್ರಿ, ಮಂದಿ ನಾವ್ಯಾಕೆ ವಿಚಾರ ಮಾಡೋಣ. ಅಮ್ಮ ಭಾರತಿ, ನಿಮ್ಮ ಮಾವನ ಮಂಜುನ ಸ್ವಲ್ಪ ಕರಿಯವ, ನಾನು ನೋಡ್ಬೇಕಾಗಿತ್ತಲ್ಲ.
ಇಲ್ಲ ಅಂಕಲ್, ನೀವೇ ಕರೀರಿ, ನನ್ನ ನಾಚಿಕೆ ಆಗುತ್ತೆ.
ಹಾ ಹೇಳಿ ಬಾಮಾಜಿ. ನಮಸ್ಕಾರ ರೀ ಯಜಮಾನ್ರಿ.
ನಮಸ್ಕಾರಪ್ಪ, ನಮಸ್ಕಾರ ನಮಸ್ಕಾರ.
ಮತ್ತೆ
ಮೈಕ್.
ಅಲ್ರಿ ಸುಗುರಪ್ಪನವ್ರೇ,
ಹಾ, ಹೇಳಿ.
ಏನ್ ಭಾರಿ ವರನ ಹುಡುಗಿರಲ್ರಿ. ಇಂಥ ವಿನಯ, ಇಂಥ ವಿಚಾರ, ಒಳ್ಳೆಯವ್ರಿಗೆ ಮರ್ಯಾದೆ ಕೊಡ್ತಾನ. ಈಗಿನ ಹುಡುಗರು ಅದ ನೋಡ್ರಿ ಪಿಕ್ನಾಶಿಗಳು. ಗೋವಿಂದಪ್ಪನವ್ರ, ಏನ್ರಿ ನೀವು ಯಾಕಂದ್ರೆ ಮಾತಾಡ್ತಾವ ಹೇಳಿದ್ರ ಹಂಗಲ್ಲಪ್ಪ, ನೀವು ಸಣ್ಣ ಮಕ್ಳು ಇದ್ರಿ, ಹಿರಿಯರಿಗೆ ಚಂದಾಗ ಮಾತಾಡ್ರಪ್ಪ ಅಂತ. ಏ ನಾ ಹಿಂಗ ನೋಡ್ ಮಾತಾಡ, ಏ ನಾ ಹಿಂಗ ನೋಡ, ಏನ್ ಮಾತಾಡ್ತಾವ್ರಿ? ಒಳ್ಳೆ ಹುಡುಗನ ಆಯ್ಕೆ ಮಾಡ್ಯಾರ, ಮಸ್ತ್ ಹುಡುಗ ಅದ ನೋಡ್ರಿ.
ಭಾರತಿ, ಇಂದು ನಿನ್ನ ನಿಶ್ಚಯ ಮಾಡೋ ಸಲುವಾಗಿ ಊರಲ್ಲಿರುವ ನಾಲ್ಕು ಜನರಿಗೆ ಹೇಳಿರುತ್ತೇನಮ್ಮ. ನೀ ಮನೆಯಲ್ಲೇ ಎಲ್ಲ ಸಿದ್ಧತೆ ಮಾಡು. ನಿನ್ನ ಗೆಳತಿಯರಿಗೂ ಹೇಳಿವ. ಒಂದು ನೀನು ಅಷ್ಟೇಪ್ಪ, ನಿನ್ನ ನಿನ್ನ ಗೆಳೆಯರಿಗೂ ಹೇಳಿವ.
ಆಯ್ತು ಮಾಮಾಜಿ. ಓಕೆ ಮಾಮಾಜಿ, ಓಕೆ.
ಬರ್ರಿ ಸುಗುರಪ್ಪನವ್ರ, ಆ ಮ್ಯಾಗಿನ ಮನಿ ಮಲ್ಲವ್ಗ, ಕೆಳಗಿನ ಮನಿ ಕಲ್ಲವ್ಗ, ಸಂಧಿ ಮನಿ ಸಂದವ್ಗ, ಎಲ್ಲರಿಗೂ ಹೆಣ್ಮಕ್ಳಿಗೆ ಹೇಳಿಬಿಡುನು. ಯಾಕಂದ್ರ ಈ ಸದ್ದ ಎಲ್ಲ ಹೆಣ್ಮಕ್ಳದ್ದು ಐತಿ, ಗಂಡು ಮಕ್ಳದ್ದು ಏನೂ ಇಲ್ಲ. ಬರ್ರಿ ಬರ್ರಿ ಹೋಗೋಣ ಬರ್ರಿ.
ಬನ್ನಿ ಮಾಮಾಜಿ, ಊಟ ಮಾಡೋದ್ರಂತೆ.
ಬೇಡ ಭಾರತಿ, ನಾನು ಕೂಡ ನನ್ನ ಸ್ನೇಹಿತರಿಗೆ ಹೋಗಿ ವಿಷಯವನ್ನು ತಿಳಿಸಿ ಬರುವೆ.
ರೀ ಮಾವಾಜಿ, ನಿಂತ್ಕೊಳ್ಳಿ.
ಹಾ ಹೇಳಿ ಭಾರತಿ, ಏನು?
ನೋಡಿ, ನೀವು ಈ ಊರಿಗೆ ಬರೋದೇ ಅಪರೂಪ. ಬಂದ್ರು ನಾಲ್ಕು ದಿವಸ ಮಾತ್ರ ಇರ್ತೀರ. ನಿಮ್ಮ ಜೊತೆ ಏಕಾಂತದಲ್ಲಿ ಮಾತಾಡ್ಬೇಕು ಅಂತ ನಾನು ತುಂಬಾ ದಿವಸದಿಂದ ಕಾಯ್ತಾ ಇದ್ದೆ. ಹೇಗೋ ಮನೆಯಲ್ಲಿ ಯಾರೂ ಇಲ್ಲ, ನಾವಿಬ್ರೇ ಇದ್ದೀವಿ. ಬನ್ನಿ ಕುಳಿತುಕೊಳ್ಳಿ.
ಭಾರತಿ, ಕುಳಿತುಕೊಳ್ಳುವಷ್ಟು ಸಮಯ ಇಂದಿಲ್ಲ. ನಾಳೆ ನಾವಿಬ್ಬರು ಹೇಗಾದರೂ ಕೂಡಿಯೇ ಇರ್ತೀವಿ. ಸಾಕಷ್ಟು ಕುಳಿತುಕೊಂಡು ಮಾತಾಡೋಣ ಭಾರತಿ.
ಅಂದ್ರೆ ಇಂದಿನ ನನ್ನ ಮಾತಿಗೆ ಮಾನ್ಯತೆ ಇಲ್ವೇ?
ಏ ಹಾಗೇನಿಲ್ಲ ಭಾರತಿ, ನಿನ್ನ ಮಾತಿಗೆ ಖಂಡಿತ ಬೆಲೆ ಇದೆ. ಇಂದು ಅನಿರೀಕ್ಷಿತವಾಗಿ ನಾವಿಬ್ಬರು ಏಕಾಂಗಿಯಾಗಿದ್ದೇವೆ. ಮದುವೆಗೆ ಮುಂಚೆ ಒಂದು ಮಾತು ಕೇಳಬೇಕೆಂಬ ಆಸೆ, ಕೇಳಬೇಕಾ? ಕೇಳಬಹುದಾ ಭಾರತಿ?
ಕೇಳಿ ಮಾವ, ನನ್ನಲ್ಲಿ ಸಂಕೋಚ ಬೇಡ. ಆ ನಿಮ್ಮ ಮಾತಿಗೆ ನಾನು ಮನ ಬಿಚ್ಚಿ ಮಾತಾಡ್ತೀನಿ. ಅಷ್ಟೇ ಅಲ್ಲ, ನಾನೇನು ಬೇರೆಯವಳಲ್ಲ, ನಾನು ನಿಮ್ಮ.
ನೋಡು ಭಾರತಿ, ನಾನು ನನಗೆ ಗೊತ್ತು, ನಾನು ಹೀಗೆ ಕೇಳುವನೆಂದು ತಪ್ಪು ತಿಳಿದುಕೊಳ್ಳಬೇಡ ಭಾರತಿ. ನೋಡು ಭಾರತಿ, ನಾನು ಹೆತ್ತವರನ್ನು ಕಳೆದುಕೊಂಡ ಮೇಲೆ ಬೀದಿಯ ಮೇಲೆ ಬದುಕಬೇಕಾದವನು. ನಿಮ್ಮ ತಂದೆಯವರು ಕೊಟ್ಟ ಆಶ್ರಯದಲ್ಲಿ ಬೆಳೆದು ದೊಡ್ಡವನಾದೆ. ಈಗ ನಿಮ್ಮ ತಂದೆಯವರ ಋಣ ತೀರಿಸುವ ಭಾರ ನನ್ನ ಹೆಗಲ ಮೇಲಿದೆ. ಹಿರಿಯರು ಎಲ್ಲರೂ ಕೂಡಿಕೊಂಡು ನಮ್ಮ ಇಬ್ಬರ ಮದುವೆ ಮಾಡಲು ನಿರ್ಧಾರ ಮಾಡಿದ್ದಾರೆ ಭಾರತಿ. ಆ ಈಗ ನಿನ್ನ ಅಭಿಪ್ರಾಯವು ಕೂಡ ಈ ಮದುವೆಯಲ್ಲಿ ಇರಬೇಕು ಭಾರತಿ. ನನ್ನ ಮದುವೆ.
ತುಂಬಾ ಮದುವೆಯಲ್ಲಿಯೂ ನನ್ನ ಅಭಿಪ್ರಾಯ ಎಷ್ಟು ಮುಖ್ಯವಾಗಿದೆಯೋ ಅಷ್ಟೇ ಅಭಿಪ್ರಾಯ ನಿನ್ನದು ಇದೆ ಭಾರತಿ. ಭಾರತಿ, ನಾನಂತೂ ನಿನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದೀನಿ ಭಾರತಿ. ಆದರೆ ನೀನು
ನಾನು
ನೀನು ನನ್ನನ್ನು ಮನಸಾರೆ ಪ್ರೀತಿಸ್ತಾ ಇದೀಯ ಭಾರತಿ. ಈ ವಿಷಯದಲ್ಲಿ ಸಂಕೋಚ ಪಡೆದು ಹೇಳು ಭಾರತಿ.
ನಾನಾದ್ರೂ ಅಷ್ಟೇ ಮಂಜು, ಈ ನನ್ನ ಹೃದಯ ಯಾವಾಗ ಹೂವಾಗಿ ಅರಳಿತೋ ಆವತ್ತಿನಿಂದ ಈ ನನ್ನ ಹೃದಯದ ದೇವರು ನೀವೇ ಅಂತ ಭಾವಿಸಿದ್ದೀನಿ. ಅಷ್ಟೇ ಅಲ್ಲ ಮಂಜು, ನಿಮ್ಮನ್ನ ಬಿಟ್ಟು ನಾನು ಖಂಡಿತ ಬದುಕಲಾರೆ. ಈ ಜನ್ಮದಲ್ಲಿ ಮದುವೆ ಅಂತ ಆದ್ರೆ ಅದು ನಿಮ್ಮನ್ನೇ ಅಂತ ನಿರ್ಧಾರ ಕೂಡ ಮಾಡಿದ್ದೇನೆ. ಇದು ನಿಮ್ಮ ಪಾದದಾಣಿ.
ಎದ್ದೇಳು ಭಾರತಿ, ಎದ್ದೇಳು. ನಿನ್ನಂತ ಹೆಣ್ಣು ಪಡೆದು ನಾನೇ ತುಂಬಾ ಧನ್ಯವ ಧನ್ಯವಂತನು. ನಾನು ನಿನ್ನ ಆಸೆ ಅಭಿಪ ಅಭಿವ ಅಭಿವಾಸೆ ಕೇಳಿದೆನು. ಯಾಕೆಂದರೆ ನೀನು ವಯಸ್ಸಿಗೆ ಬಂದಂತ ಹೆಣ್ಣು, ನೀನು ವಿದ್ಯಾವಂತಳು, ಸುಶಿಕ್ಷಿತಳು. ನಿನ್ನ ಆಸೆ ಆಕಾಂಕ್ಷೆಗಳಿಗೆ ಅಡ್ಡಿಯಾಗಬಾರದೆಂದು ಕೇಳಿದೆ ಹೊರತು ನಿನ್ನ ಮನಸ್ಸು ನೋಯಿಸಲು ಅಲ್ಲ ಭಾರತಿ.
ಯಾಕೆ ಮಂಜು, ನಾನು ಯಾವತ್ತಾದ್ರೂ ನಿಮ್ಮ ಮನಸ್ಸಿಗೆ ನೋವಾಗುವಂತೆ ನಡೆದುಕೊಂಡಿದ್ದೀನಿ?
ಛೇ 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 ಛೇ, ಹಾಗೇನಿಲ್ಲ ಭಾರತಿ. ತುಂಬಾ ಪ್ರೀತಿ ಗೌರವದಿಂದ ನನ್ನನ್ನು ಕಂಡಿರುವೆ. ನಾನು ಕೂಡ ಅಷ್ಟೇ, ಯಾವ ಜನ್ಮದಲ್ಲಿಯೂ ನಿನಗೆ ತೊಂದರೆಯಾಗದಂತೆ ನೋಡಿಕೊಂಡು ಹೋಗುತ್ತೇನೆಂಬ ಆಶ್ವಾಸನೆ ನೀಡಬಲ್ಲೆ ಭಾರತಿ.
ಅಬ್ಬಾ, ಈಗ ನನ್ನ ಜನ್ಮ ಸಾರ್ಥಕವಾಯಿತು ಮಂಜು. ಈ ನಿಮ್ಮ ಒಂದು ಕೂದಲೆಳೆಗೂ ನೋವಾಗದಂತೆ ನಾನು ನಡೆದುಕೊಳ್ತೀನಿ. ಬನ್ನಿ, ಮಾತಾಡಿ ವೇಳೆ ಕಳಿಬೇಡಿ, ಊಟ ಮಾಡುವಿರಂತೆ.
ಭಾರತಿ, ಈಗ ತುಂಬಾ ಟೈಮ್ ಆಗಿದೆ ಭಾರತಿ. ಮತ್ ನನಗೆ ಊಟ ಬೇಕಾಗಿಲ್ಲ ಭಾರತಿ. ಈಗ ನನಗೆ ನಿನ್ನ ಒಂದು ಸಿಹಿಮುತ್ತು ಬೇಕು ಭಾರತಿ.
ಮತ್ತೇನ್ ಬೇಕು? ಛೀ, ಹೋಗಿ ಮಾವ, ಅದೆಲ್ಲ ಈಗಲ್ಲ, ಮದುವೆಯಾಗಿ ಲೈಸೆನ್ಸ್ ಸಿಕ್ಕ ಮೇಲೆ.
ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರ ತಾಯೇ, ಗಾಂಧಾರಿಯಂತೆ ಕಣ್ಮುಚ್ಚಿ ಗಂಗನ ಸಾರಿಸೋ ಛಾಯೆ, ಮಂದಹಾಸ ಅಹನಲುಮೆಯ ಶ್ರಾವಣ ಮಾಸ ಮುದ್ದಾದ ಮಾಯಾಂಗಿ ದೇಹದ ಮದರಂಗಿ ಚೆನ್ನ ಹಾಕಿದೆ ಮುಂಗುರುಳ ಸೋಕಿ. ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರ ಬಾಯಿ, ಗಾಂಧಾರಿಯಂತೆ ಕಣ್ಮುಚ್ಚಿ ಗಂಗನ ಸರಿಸೋ ಛಾಯೆ.
ಮಾತಾಡುವ ಬಂಗಾರವೇ ಕಂಗೊಳಿಸಬೇಡ ಹೇಳದೆ. ಮನದಾಳದ ರಸಮಂಜರಿ ರಂಗೇರಿ ನಿನ್ನ ಕಾದಿನಿ. ಹಣೆಯ ಕೆನ್ನೆಯ ಮೇಲೆ ಒಂದು ನಾಟಿದೆ ನಾಚಿಕೆ ಮುಳ್ಳು. ಮನದ ಮರು ಹಠ ಮಾಡಿದೆ ನಗುವ ಕಂಗಾಟವ. ಕಣ್ಣಿಗೆ ಕಾಣೋ ಹೂಗಳೆಲ್ಲ ನೀನು ಕೇಳುತ್ತೀರಿ. ಏ ಸಿಂಗಾರ ಸಿರಿಯೇ, ಅಂಗಾಲಿನಲ್ಲಿ ಬಂಗಾರ ಗಾಂಧಾರಿಯಂತೆ ಕಣ್ಮುಚ್ಚಿ ಅಂಗನ ಸರಿಸೋ ಛಾಯೆ. ಸೋಬಾನಯ ಕಣ್ಣಾರೆ ನೀನು ಹಾಡಿದೆ. ಸೌಗಂಧದ ಬಳಿಯಾಗಿರಿ ನನ್ನೆದೆಗೆ ಬೇಲಿ ಹಾಕಿದೆ. ಹಣೆಯ ಕೆನ್ನೆಯ ಮೇಲೆ ಒಂದು ನಾಟಿದೆ ನಾಚಿಕೆ ಮುಳ್ಳು. ಮನದ ಮಗು ಹಠ ಮಾಡಿದೆ ನಗುವ ಕಂಗಾಟವ. ಸುಂದರವಾದ ಸೂಜಿಗೆಲ್ಲ ಕಣ್ಣ ಮುಂದೆ ಇದೆ. ಮಣಿಸ ಬಂದ ರೂಪಕವೆಲ್ಲ ತಾನೆ ಸೋಲುತ್ತಿದೆ. ಹೇ ಮಂದಹಾಸ ಅಹನಲುಮೆಯ ಶ್ರಾವಣ ಮಾಸ ಮುತ್ತಾದ ಮಾಯಾಗಿ ಮೋಹದ ಮದರಂಗಿ ಕಣ್ಣ ಅಗಿರೆ ಮುಂಗುರುಳ ಸೋಕಿ ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರ ಬಾಮಾಯಿ ಗಾಂಧಾರಿಯಂತೆ ಕಣ್ಮುಚ್ಚಿ ಬಂಗನ ಸರಿಸೋ ಛಾಯೆ. ಲಾ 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 ಲಾ.